ಈ ವರ್ಷ ಕೂಡ ಸುಮಾರು ನಮಗೆ ಅಂದಾಜು ಗೊತ್ತ ಆದ ಪ್ರಕಾರ 40,000ಕ್ಕಿಂತಲೂ ಅಧಿಕವಾದಂಥ ಭಕ್ತಾದಿಗಳು ಏನು 30ನೇ ತಾರೀಕು ರಾತ್ರಿ ಪಹಾಟೆ ಹಬ್ಬ ಆಗ್ತದೆ. ಆದಿವಾರ ದಿವಸ 7 ಗಂಟೆಯಿಂದ ಸುಮಾರು 10 ಗಂಟೆವರೆಗೆ ಎಷ್ಟು ಜನ ಬರಲಿ, 2,000 ಆಗ್ಬೋದು, 3,000, ಸ್ವಲ್ಪ ಜನ ಕಡಿಮೆ ಬರ್ತಾರೆ. ಮಾರನೇ ದಿವಸ ಏನು ಶ್ರೀಶೈಲದಲ್ಲಿ ರಥೋತ್ಸವವನ್ನು ಮುಗಿಸ್ಕೊಂಡು 31ನೇ ತಾರೀಕು ಬೆಳಗ್ಗಿಂದ ರಾತ್ರಿನೇ ಶುರು ಆಗ್ತದೆ. ಬೆಳಿಗ್ಗೆ 6 ಗಂಟೆಯಿಂದ ನಮ್ಮಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಸುಮಾರು 40,000ಕ್ಕಿಂತ ಅದಕ್ಕೂ ಅಧಿಕ ಜನಗಳಿಗೆ ನಾವು ವ್ಯವಸ್ಥೆಯನ್ನ ನಮ್ಮ ಈಶ್ವರ ದೇವಸ್ಥಾನ ಸೇವಾ ಸಮಿತಿಯಿಂದ ಮತ್ತು ರಾಯಚೂರಿನ ಏನು ಸಮಾನ ಮನಸ್ಕ ಭಕ್ತರಿಂದ ನಾವು ಹಣವನ್ನು ಸಂಗ್ರಹಿಸಿ, ಪಡಿ ಪದಾರ್ಥಗಳನ್ನು ಸಂಗ್ರಹಿಸಿ ನಾವು ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಇದನ್ನ ನಮ್ಮ ರಾಯಚೂರು ಜಿಲ್ಲೆ ಏನು ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಇದು ಒಂದು ಹೆಬ್ಬಾಗಿಲು ಅಂತಕ್ಕಂಥ ಒಂದು ಪ್ರತೀತಿಯನ್ನು ಪಡೆಯುತ್ತೆ, ಪ್ರಸಿದ್ಧಿಯನ್ನು ಪಡೆಯುತ್ತೆ. ರಾಯಚೂರು ಜಿಲ್ಲೆಗೆ ಒಂದು ಹೆಸರು ಬರ್ತದೆ ಅಂತಕ್ಕಂಥ ದೃಷ್ಟಿಯಿಂದ ನಾವೇನಿದೆಲ್ಲ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಪತ್ರಿಕಾ ಮಾಧ್ಯಮದ ತಾವು, ದೃಶ್ಯ ಮಾಧ್ಯಮದ ತಾವು ಏನಂದ್ರೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಾವು ಒಂದು 2-3 ಬ್ಯಾನರ್ಗಳನ್ನು ಕೂಡ ಇಲ್ಲಿ ಅಳವಡಿಸ್ತಾ ಇದ್ದೇವೆ ಒಂದು ಬಸ್ ಸ್ಟ್ಯಾಂಡ್ ಎದುರಿಗೆ ಮತ್ತು ಸ್ಟೇಡಿಯಂನಲ್ಲಿರ್ತಕ್ಕಂಥ ಒಂದು ಬೋರ್ಡ್ ಅಲ್ಲಿ ಹೆಚ್ಚಿನ ಜನಕ್ಕೆ ಅನುಕೂಲ ಆಗತಕ್ಕ ದೃಷ್ಟಿಯಿಂದ ಅದನ್ನು ಕೂಡ ಮಾಡ್ತಾ ಇದ್ದೇವೆ. ತಾವು ಕೂಡ ಅಂದಿನ ದಿವಸ ತಮಗೂ ಕೂಡ ಒಂದು ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ತಾವು ಕೂಡ ದಯವಿಟ್ಟು 30ನೇ ತಾರೀಕಿಲ್ಲ ಅಂದ್ರೂ 31ನೇ ತಾರೀಕು ಬೆಳಿಗ್ಗೆ ಬಂದ್ರೆ ತಮಗೆ ಅದರ ಒಂದು ಅನುಭವ ಆಗ್ತದೆ. ತಮ್ಮಿಂದ ಹೆಚ್ಚಿನ ಪ್ರಚಾರ ಸಿಗ್ತದೆ, ನಮ್ಮ ಜಿಲ್ಲೆಗೆ ಒಂದು ಒಳ್ಳೆಯ ಹೆಸರು ಕೂಡ ಬರ್ತದೆ. ಅನ್ನದ ಹಾಗೆ ಬಿಜಾಪುರ ಚನ್ನಬಸವ ನಮ್ಮ ಕಾರ್ತಿಕ್ ಮೆಡಿಕಲ್ಸ್ ಇರ್ಬೋದು, ಇನ್ನು ಅನೇಕ ಒಂದು ವಿತರಕರು ಕೂಡ ನಮಗೆ ಒಂದು ಔಷಧಿಗಳನ್ನು ಪೂರೈಸಲಿಕ್ಕೆ ಮತ್ತು ವೈದ್ಯರನ್ನು ಕೂಡ ನಮ್ಮ ರಿಮ್ಸ್ ಕಾಲೇಜಿಂದ, ನವೋದಯದ ಎಲ್ಲ ಕಡೆಯಿಂದ ವೈದ್ಯರು ಕೂಡ ಬಂದು ಸತತವಾಗಿ ಸುಮಾರು 14 ತಾಸುಗಳ ಸೇವೆ ಅವರು ಸಹಕರಿಸ್ತಾರೆ ತಮ್ಮ ಸರದಿ ಪ್ರಕಾರ. ಅದು ನೋಡ್ತಕ್ಕಂಥ ಕಣ್ಣಿಗೆ ಹಬ್ಬ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ. ಆದ್ರಿಂದ ತಮ್ಮೆಲ್ಲರಲ್ಲಿ ವಿನಂತಿ ಮಾಡೋದಿಷ್ಟೇ, ತಾವು ಕೂಡ 31ನೇ ತಾರೀಕು ಬೆಳಿಗ್ಗೆ ಬಂದು ಕಾರ್ಯಕ್ರಮವನ್ನು ತಾವು ಕೂಡ ಪಾಲ್ಗೊಳ್ಬೇಕು. ತಮ್ಮ ಸೇವೆ ಅಂದ್ರೆ ಇದು ಮೇನು ಮುಖ್ಯವಾಗಿ ಏನಂತಂದ್ರೆ ತಾವು ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ತಾವು ಒಂದು ಪ್ರಚಾರವನ್ನು ಹೆಚ್ಚಿಗೆ ಕೊಟ್ಟು ಈ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಲಿಕ್ಕೆ ತಮ್ಮ ಸಹಕಾರವನ್ನು ಕೇಳ್ತಾರೆ.
ಕಾಲಿಗೆ ಏನಾರ ಗುಬ್ಬೆ ಆಗಿರ್ಬೋದು, ಮೊಣಕಾಲು ಬ್ಯಾನೆ, ಕೀಲು ಬ್ಯಾನೆ ಏನಾರ ಆಗಿರ್ಬೋದು, ಅದೇ ರೀತಿಯಾಗಿ ಯಾವುದೇ ತೊಂದರೆ ಇದ್ದರೆ ಅವರಿಗೆ ಈವನ್ ಶುಗರ್ ಚೆಕಪ್ಪನ್ನು ಮಾಡಲಿಕ್ಕೆ ಈ ಸಲ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ನಿರ್ದೇಶಕರಾದಂಥ ಡಾಕ್ಟರ್ ರಮೇಶ್ BH ಅವರು ಹೇಳಿದ್ದಾರೆ, ನೀವು ಪಾದಯಾತ್ರೆ ಹೋಗೋದವರಿಗೆ ಅವರು ಫ್ರೀ ಸರ್ವಿಸನ್ನು ಕೊಡಬೇಕಂತ ನಮಗೆ ಅವರು ಆದೇಶವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ಮುಂದಿನ ಈ 31ನೇ ತಾರೀಕಿನ ದಿನ ನಾವು ಫ್ರೀ ಸರ್ವಿಸ್ ಕೊಡಲಿಕ್ಕೆ ನಮ್ಮ ರಿಮ್ಸ್ ಮೆಡಿಕಲ್ ಕಾಲೇಜಿಂದ ಮತ್ತು ನವೋದಯ ಮತ್ತು ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ ಆಗಿರ್ಬೋದು, ಬಸವ ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಧರಣಿ ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಬೇರೆ ಪ್ರೈವೇಟ್ ಹಾಸ್ಪಿಟಲ್ ಕೂಡ ಇಂದ ಇವತ್ತು DHO ಕೂಡ, DHO ಕಡೆಯಿಂದ ಕೂಡ ಅವರು ನಮಗೆ ಟ್ಯಾಬ್ಲೆಟ್ಸ್ ಆಯಿತು, ಇಂಜೆಕ್ಷನ್ಸ್ ಆಯಿತು ಫ್ರೀಯಾಗಿ ವಿತರಣೆ ಮಾಡಿ ಅವರಿಗೆ ಚಿಕಿತ್ಸೆ ಕೊಡಲಿಕ್ಕೆ ನಾವು ಸಂಪೂರ್ಣವಾಗಿ ನಾವು ಇದಕ್ಕೆ ಸಹಕಾರ ಮಾಡ್ತೀವಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಫ್ರೀ ಆಂಬುಲೆನ್ಸ್ ಕೂಡ ಸರ್ವಿಸನ್ನು ಅವರಿಗೆ ನಾವು ನಮ್ಮ ರಿಮ್ಸ್ ವತಿಯಿಂದ ಆಗಲಿ ಅಥವಾ ನಮ್ಮ ಆಸ್ಪತ್ರೆ, ಪ್ರೈವೇಟ್ ಆಸ್ಪತ್ರೆಯಿಂದ ಎಲ್ಲ ಥರದ ರೀತಿಯ ಈ ಸಲ ನಾವು ಅವರಿಗೆ ಸೌಕರ್ಯ ಮಾಡಿಕೊಡ್ಲಿಕ್ಕೆ ಈ ಮಾಧ್ಯಮ ಮುಖಾಂತರ ಎಲ್ಲರಿಗೂ ಹೇಳಕ್ಕೆ ಇಲ್ಲಿ ಇಷ್ಟಪಡ್ತೀನಿ.